ಯಾವ ಕಾಲಕ್ಕೂ ಭಗವಂತನ ಲೋಕವನ್ನಾಗಲಿ ಭಗವಂತನಂತೆ ಆಗುವುದಾಗಲಿ ಸಾಧ್ಯವೇ ಇಲ್ಲ. ನಾನು ಅವನ ಲೋಕದವರೆಗೆ ಹೋದರೂ ಕೂಡ ನಾನು ಭಗವಂತನಂತೆ ಆಗುವುದಿಲ್ಲ, ಭಗವದ್ಭಕ್ತನಾಗಿ ಇರ್ತೇನೆ ಅನ್ನುವ ಅನುಭವ ಇದ್ದಿರಲಿಕ್ಕೆ ಸಾಕು. ಆದ್ದರಿಂದ ಭಗವನ್ ಲೋಕದಲ್ಲಿ ಇದ್ದರೂ ಕೂಡ ಅವರು ಹನುಮಂತನ ಹಾಗೆ ದಾಸನಾಗಿ ಭಕ್ತನಾಗಿ ಇರುವುದನ್ನು ಹೇಳಿದರು. ಅಹಂ ಬ್ರಹ್ಮಾಸ್ಮಿ ಅನ್ನುವಾಗಲಿ, ತತ್ ತ್ವಂ ಅಸಿ ಅನ್ನುವಾಗಲಿ ಉಪನಿಷತ್ತು ಹೇಳುವ ಮಾತುಗಳು, ಅಥವಾ ಅದನ್ನು ಮತ್ತೆ ಮಧ್ವ ಸಿದ್ಧಾಂತಕ್ಕನುಗುಣವಾಗಿ ನಿರೂಪಣೆ ಮಾಡುವುದೂ ಇದೆ. ನಾನು ಅದನ್ನು ಯಥಾರ್ಥ ಅಹಂ ಬ್ರಹ್ಮಾಸ್ಮಿ ತತ್ವ ಸಿದ್ಧಾಂತಕ್ಕನುಗುಣವಾಗಿ ನೋಡುವಾಗ ಮಾಂ ಏವ ಏಷ್ಯಸಿ, ಮಾಂ ಯಾಂತಿ, ಇದೆಲ್ಲ ನೀವು ಬೇಕಾದಷ್ಟು ಸಾರಿ ಬರ್ತದೆ, ನಾನು ಅದನ್ನು ಒಂದೇ ಬಾರಿ ಹೇಳ್ತೇನೆ. ಅಂಥ ನನ್ನನ್ನೇ ಸೇರುವ ಸ್ಥಿತಿಯನ್ನು ಇಂಥದೊಬ್ಬ ಸಾಧನೆ ಮಾಡಿದವ ತಲುಪ್ತಾನೆ ಅಂತ ಹೇಳಿ, ತಪಸ್ವಿಭ್ಯೋ ಅಧಿಕ ಯೋಗಿ ಜ್ಞಾನಿಭ್ಯೋಪಿ ಮತೋ ಅಧಿಕ ಕರ್ಮಿಭ್ಯಶ್ಚ ಅಧಿಕೋ ಯೋಗಿ ತಸ್ಮಾತ್ ಯೋಗಿ ಭವಾರ್ಜುನ. ಕೊನೆಯ ಮಾತು ಆತ್ಮಸಂಯಮ ಯೋಗದಲ್ಲಿ ಕೃಷ್ಣ ಹೇಳ್ತಾನೆ, ಬಹಳ ಬಹಳ ತಪಸ್ಸು ಮಾಡಿದವನಿಗಿಂತ ಧ್ಯಾನ ಮಾಡುವವ ದೊಡ್ಡವ. ಮತ್ತೆ ಬಹಳ ಬಹಳ ವೇದ ಮತ್ತೊಂದು ಶಾಸ್ತ್ರ ಗ್ರಂಥಗಳನ್ನು ತಿಳಿದು ಜ್ಞಾನ ಪಡೆದವನಿಗಿಂತ ಮತ್ತೆ ಧ್ಯಾನ ಮಾಡುವವ ದೊಡ್ಡವ. ತುಂಬ ತುಂಬ ಕರ್ಮಗಳನ್ನು ಸೇವೆ ಅನ್ನುವ ಅರ್ಥದಲ್ಲಿ ಮಾಡಿ ಕರ್ಮದ ಮೂಲಕ ಭಗವಂತನನ್ನು ಸೇರುವ ಕರ್ಮ ಮಾರ್ಗದ ಪೂರ್ತಿ ಭಗವನ್ನಿಷ್ಠೆಯ ಸೇವೆ ಮಾಡುವ ಕರ್ಮಿಗಿಂತ ಧ್ಯಾನಿ ದೊಡ್ಡವ. ತಸ್ಮಾತ್ ಯೋಗಿ ಭವಾರ್ಜುನ. ಹಾಗಾಗಿ ನೀನು ಧ್ಯಾನಿಯಾಗು ಅಂತ ಕೃಷ್ಣ ಹೇಳಿದ ಅನ್ನುವ ಹಾಗೆ ನಮ್ಮ ಅಪ್ಪ ಯೋಗಿ ಭವಾರ್ಜುನ ಅನ್ನುವುದನ್ನು ಅನುವಾದ ಮಾಡುವಾಗ ಅರ್ಜುನ ನೀನು ಧ್ಯಾನಿಯಾಗು ಅಂತ ಎಂಡ್ ಮಾಡ್ತಾರೆ. ನಾನು ಎಂಡ್ ಮಾಡುವಾಗ ನಿಮಗೆ ಹೇಳ್ತೇನೆ, ಕೃಷ್ಣನಂತಹ ಗುರು ಪಕ್ಕಕ್ಕಿಲ್ಲದೆ, ಅವನು ಅನುಗ್ರಹ ಮಾಡದೆ, ಅವನು ಪಕ್ಕಕ್ಕೆ ನಿಂತು ನಡೆಸದೆ ನಾನೂ ಕೂಡ ಮಾಡ್ತೇನೆ ಅಂತ ಇವತ್ತು ರಾತ್ರಿಯೇ ಶುರು ಮಾಡೋಕ್ಕೆ ಹೋಗಬೇಡಿ. ಅದು ಅಂಥ ಮಾರ್ಗ ಅಲ್ಲ. ಧ್ಯಾನ ಎಲ್ಲರೂ ಮಾಡೋದನ್ನು ನೋಡಿ ನಾನು ಮಾಡ್ತೇನೆ ಅನ್ನುವ ಚಟದ, ಸಿಗರೇಟ್ ಅವನು ಸೇದ್ತಾನೆ ನಾನು ಯಾಕೆ ಸೇದಬಾರ್ದು ಅನ್ನುವಂಥ ಭಾಗ ಅಲ್ಲ. ನಮ್ಮ ಒಳಗೆ ನಾನು ಈಗಾಗಲೇ ಹೇಳಿದೆ, ಅರ್ಜುನ ಐದು ಅಧ್ಯಾಯ ಅರ್ಜುನನನ್ನು ಕರ್ಕೊಂಡಿದ್ದಾನೆ ಕೃಷ್ಣ, ಯಾವ ಹಂತಕ್ಕೆ ತಂದಿದ್ದಾನೆ, ಆ ಹಂತಕ್ಕೆ ಬಂದಿದ್ದಾನೆ ಅಂತ ಗೊತ್ತಾದ ಮೇಲೆ ಇವನೀಗ ಏಕಾಕಿ ಯತಚಿತ್ತಾತ್ಮ ಎಲ್ಲ ಆಗಿದ್ದಾನೆ, ನಿರಾಶೀಹಿ ಪರಿ ಅಪರಿಗ್ರಹ ಎಲ್ಲ ಸ್ಥಿತಿ ಬಂದಿದೆ, ಇವನಲ್ಲಿ ದ್ವಂದ್ವ ನಿರ್ಮುಕ್ತ ಆಗಿದೆ ಅನ್ನುವ ಸ್ಥಿತಿಗೆ ತರ್ಕೊಂಡು ಬಂದು ಬಂದು ಜ್ಞಾನ ಕರ್ಮ ಮೊದಲಾದ ಯಾವ ಸನ್ಯಾಸ ಭಾಗಗಳಿವೆ ಅದನ್ನೆಲ್ಲ ಹೇಳಿ ಅದರ ಉತ್ತರ ಭಾಗವಾಗಿ ಧ್ಯಾನವನ್ನು ಹೇಳಿದ್ದಾನೆ. ಮತ್ತು ಆ ಥರ ನಾವು ರೈಪ್ ಆದ ಮೇಲೆ ಧ್ಯಾನಕ್ಕೆ ಕೂತ್ರೆ ಯಾವ ಹಂತ ಮುಟ್ತೇವೆ ಅನ್ನೋದನ್ನು ಕೃಷ್ಣ ಉಲ್ಲೇಖ ಮಾಡಿದ್ದಾನೆ. ಕೃಷ್ಣನಿಗೆ ಹಕ್ಕು ಇದೆ ಹೀಗೆ ಕೂತ್ಕೋ ಹೀಗೆ ಮಾಡು ಅಂತ ಹೇಳಕ್ಕೆ. ಹೀಗೆ ಕೂತು ಹೀಗಾಗದೆ ಇನ್ನೇನು ಆದರೆ ಅದನ್ನು ಎಳೆದು ತರುವ ಸಾಮರ್ಥ್ಯ ಅವನಿಗಿದೆ. ನಿಮಗಿದೆ, ಕೂತ್ಕೊಳ್ಳಿ.